Hi hello friends, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗದ್ರಿ? I hope ಎಲ್ಲರೂ ಆರಾಮದ್ರಿ ಅಂಥೇಳಿ ಅನ್ಕೊಳಕಂತೀನಿ. ಗೃಹ ಪ್ರವೇಶದ ಕಂಟಿನ್ಯೂ ವ್ಲಾಗ್ ಆಗಿರುತ್ತೆ ಇದು. ನೆನ್ನೆ ವ್ಲಾಗಲ್ಲಿ ನಮ್ಮ ತವ್ರ ಮನೆ ಗೃಹ ಪ್ರವೇಶ ಯಾವ ರೀತಿ ಆಯಿತು ಅಂಥೇಳಿ ಶೇರ್ ಮಾಡ್ಕೊಂಡಿನಿ. ಇನ್ನೂ ಯಾರೆಲ್ಲ ನೋಡಿಲ್ವೋ ಹೋಗಿ ನೋಡ್ಕೊಂಡು ಬನ್ನಿ. ಮಸ್ತಾಗಿ ಚೆನ್ನಾಗಾಯಿತು ಗೃಹ ಪ್ರವೇಶ. ಸೊ ಈಗ ನೆಕ್ಸ್ಟು ಗೃಹ ಪ್ರವೇಶ ಆದ್ಮ್ಯಾಗ ನೆಕ್ಸ್ಟ್ ಏನೆಲ್ಲ ಆಯಿತು ಅಂಥೇಳಿ ಈ ವ್ಲಾಗ್ನಾಗ ಶೇರ್ ಮಾಡ್ಕೊಳಕಂತೀನಿ. ಓಕೆ ಫ್ರೆಂಡ್ಸ್, ಈಗ ನೋಡ್ರಿ ಮನೆ ಮುಂದೆ ಹೂ ಬಂದವು. ಸೊ ಹಾಗಾಗಿ ಹೂವು ತೊಗೊಳಕಂತೀವಿ ನೋಡ್ರಿ. ಮಾಮರ್ನೆಲ್ಲ ಕರ್ಕೊಂಡು ಬಾರ್ಗೇನ್ ಮಾಡ್ಕೊಂಡು ಹೂವು ತೊಗೊಳಕಂತೀವಿ. ಮನೆ ಒಳಗೆ ಏನಾದರೂ ಫಂಕ್ಷನ್ಸು, ಜಾತ್ರೆ ಏನಾದರೂ ಇತ್ತು ಅಂತಂದ್ರೆ ಹೆಣ್ಮಕ್ಳು ತಲೆ ಒಳಗೆ ಹೂವು ಇಟ್ಕೊಳ್ಳಿಲ್ಲ ಅಂತಂದ್ರೆ ಅದು ಏನೋ ಒಂದು ರೀತಿ ಮಿಸ್ಸಿಂಗ್ ಅಂಥೇಳಿ ಅನ್ನಿಸ್ತಿರ್ತೈತಿ. ಸೊ ನನಗೂ ಮುಂಜಾನೆ ಹೊಳಗಂಗ ಪೂಜೆಗೆ ಹೋಗುವಾಗನ ತಲೆಯಾಗ ಹೂವು ಇಲ್ಲ, ಹೂವಿಲ್ಲ, ಹೂವಿಲ್ಲ ಅಂತನ ಅಂದ್ಕೊಂಡು ಹೋದೆ. ಸೊ ನನಗಂತೂ ಸ್ಯಾರಿ ವೇರ್ ಮಾಡಿದ್ರೆ ತಲೆಯಾಗ ಹೂ ಇದ್ರನ ನನ್ಗೆ ಲೈಕ್ ಆಗ್ತೈತಿ. ಸೊ ಡ್ರೆಸ್ಸದು ಹಾಕ್ಕೊಂಡಾಗ ಹೂವು ಇಟ್ಕೊಂಡ್ರೆ ಅಷ್ಟು ಸೂಟ್ ಆಗಂಗಿಲ್ಲ. ನೆಕ್ಸ್ಟ್ ನೋಡ್ರಿ ಫ್ರೆಂಡ್ಸ್, ಈಗ ಏನು ಮಾಡಕ್ಕಂತೀನಿ ಅಂತಂದ್ರೆ ಗೃಹ ಪ್ರವೇಶ ಮಾಡಿಕೊಂಡು ಮನೆಯೊಳಗೆ ಬಂದು ನೋಡಿದ್ರೆ ನಿನ್ನೆ ನೈಟ್ ವಾಲ್ಗೆಲ್ಲ ಸ್ಟಿಕ್ ಮಾಡಿರೋ ಅಂಥ ಬಲೂನ್ಸ್ ಎಲ್ಲ ಕೆಳಗೆ ಬಿದ್ದುಬಿಟ್ಟಿದ್ವು. ಸೊ ಅವನ್ನೆಲ್ಲ ಮತ್ತೆ ರೀಸ್ಟಿಕ್ ಮಾಡಿದ್ದೆ. ಮತ್ತು ನೈಟ್ ಒಂದಷ್ಟು ಬಲೂನ್ಸ್ನ ಉಳಿಸಿದ್ವಿ. ಎಂಟ್ರೆನ್ಸ್ ಡೋರ್ಗೆ ಒಂದು ಸ್ವಲ್ಪ ಆರ್ಚ್ ಟೈಪ್ ಮಾಡೋಣ, ಗೃಹ ಪ್ರವೇಶ ಲುಕ್ ಬರ್ತೈತಿ ಅಂಥೇಳಿ ಸ್ವಲ್ಪ ಬಲೂನ್ಸ್ನ ಉಳಿಸಿದ್ದೆ. ಸೊ ಅವನ್ನ ಈಗ ನೋಡಿರಿ ವಾಲ್ಗೆ ಸ್ಟಿಕ್ ಮಾಡಕ್ಕಂತೀನಿ ಎಂಟ್ರೆನ್ಸ್ ಡೋರ್ ಹತ್ರ. ಅವೇನು ನಿಲ್ಲವಲ್ಲು, ಬೀಳುದ ಬೀಳುದ ಮಾಡಕ್ಕಂತವು. ಸೊ ಮ್ಯಾಗ ಮ್ಯಾಗ ಡಬಲ್ ಟೇಪ್ ಗಮ್ನ ಅಂಟಿಸಿ ಹಚ್ಚಕಂತೀನಿ. ಹೆಚ್ಚು ಟೈಮೂ ಇಲ್ಲ. ಸೊ ನಾನು ಅವಸರ ಅವಸರಲ್ಲೇ ಹಚ್ಚಕಂತೀನಿ ನೋಡ್ರಿ ಫ್ರೆಂಡ್ಸ್. ನೆನ್ನೆ ನೈಟೂ ಹಿಂಗೆ ಆಯಿತು. ಸೊ ಸ್ವಲ್ಪ ಟೈಮ್ ಅಡ್ಜಸ್ಟ್ ಆಗಿತ್ತು ಅಂತಂದ್ರೆ ನಿಧಾನವಾಗಿ ಹಚ್ಚಿದ್ರೆ, ಸೊ ಅವಾಗ ಬಿದ್ದಿದ್ದು ಅಂತಂದ್ರೆ ಮತ್ತೊಂದು ಐಡಿಯಾ ಏನಾದರೂ ಹುಡ್ಕೊಂಡು ಬೇರೆ ರೀತಿ ಏನಾದರೂ ಮಾಡ್ಬೋದಾಗಿತ್ತು. ಸೊ ಇವಾಗೂ ಅಂಟ್ಸಕಂತೀನಿ. ಹೊರಗಡೆ ಸ್ವಲ್ಪ ಅದು ವಾಲ್ ಏನೈತಲ್ಲ ಫ್ರೆಂಡ್ಸು, ಮೇನ್ ಡೋರು ಹತ್ರ, ಸೊ ಸ್ವಲ್ಪ ರಫಾಗಿ ಮಾಡ್ಯಾರ. ಸೊ ಹಾಗಾಗಿ ಡಬಲ್ ಟೇಪ್ ಗಮ್ಮು ಕೂರವಲ್ದು. ಸೊ ಟ್ರೈ ಮಾಡಿದೆ, ಒಂದು 5-10 ನಿಮಿಷ ಏನೋ ಅಷ್ಟೇ ಇದ್ವು. ಸೊ ಆಮೇಲೆ ಬರೀ ಬೀಳೋದ ಮಾಡಕ್ಕಂತ ನೋಡ್ರಿ. ಗೃಹ ಪ್ರವೇಶ ಅಂತ ಅಂದ್ರೆ ಒಂದು ಸಣ್ಣ ಮಟ್ಟಿಗಾದರೂ ಒಂದು ಸ್ವಲ್ಪ ಡೆಕೋರೇಷನ್ ಮಾಡಿದ್ರೆ ಅದ ಒಂದು ಗೃಹ ಪ್ರವೇಶ ಲುಕ್ ಬರ್ತೈತಿ. ಅದರಲ್ಲೂ ಬಲೂನ್ ಡೆಕೋರೇಷನ್ ಮಾಡಿದ್ರಂತೂ ಮುಗ್ದೇ ಹೋಯ್ತು, ಅದ ಒಂದು ಗ್ರ್ಯಾಂಡ್ ಲುಕ್ ಬಂದ ರೀತಿ ಅನಿಸ್ತೈತಿ. ಸೊ ಹಾಗಾಗಿ ಮೇನ್ ಎಂಟ್ರೆನ್ಸ್ ಡೋರ್ಗೆ ಆರ್ಚ್ ಡೆಕೋರೇಷನ್ ಮಾಡಿಬಿಟ್ರೆ ಬಲೂನಿಂದ ಸೊ ಫುಲ್ ಗ್ರ್ಯಾಂಡ್ ಲುಕ್ ಬರ್ತೈತಿ ಅಂತೇಳಿ ಅಂದ್ಕೊಂಡೆ ನೋಡ್ರಿ. ಸೊ ಒಂದು ತಕ್ಕ ಮಟ್ಟಿಗೆ ಏನೋ ಮಾಡಿದ್ದೀನಿ. ಮತ್ತು ಬಲೂನ್ಸ್ನು ಕಡಿಮೆ ಆದವು. ನಂಗೆ ಅದೇನೋ ಒಂದು ರೀತಿ ಆಸೆ ಇತ್ತು ನೋಡ್ರಿ, ನಮ್ಮ ತವ್ರ ಮನೆ ಗೃಹ ಪ್ರವೇಶಕ್ಕೆ ಎಂಟ್ರೆನ್ಸ್ ಡೋರ್ಗೆ ಬಲೂನಿಂದ ಆರ್ಚ್ ಡೆಕೋರೇಷನ್ ಮಾಡಬೇಕು ಅನ್ನೋದು ಅದೊಂದು ಡ್ರೀಮ್ ಇತ್ತು ಅಂತಲೇ ಹೇಳ್ಬೋದು. ಆ ಡ್ರೀಮ್ ಏನು ಫುಲ್ ಕಂಪ್ಲೀಟ್ ಆಗಲಿಲ್ಲ, ಇನ್ಕಂಪ್ಲೀಟ್ ಆಯಿತು. ಸೊ ನನ್ನ ಕೈಲಾದಷ್ಟು ನಾನು ಪ್ರಯತ್ನ ಮಾಡಿದೆ. ಸೊ ಈ ಮಟ್ಟಿಗೆ ಮಾಡಿ ನೋಡ್ರಿ, ಹೆಂಗಾಗೈತೆ ಅಂತ ಹೇಳ್ರಿ. ನೋಡ್ರಿ ಫ್ರೆಂಡ್ಸ್, ಮೇನ್ ಡೋರ್ಗೆ ಒಂದು ಸ್ವಲ್ಪ ಬಲೂನ್ ಡೆಕೋರೇಟ್ ಮಾಡಬೇಕು ಅಂತ ಅನ್ಕೊಂಡೆ. ಬಲೂನ್ ಸಾಲೇ ಇಲ್ಲ ನೋಡ್ರಿ. ಸೊ ಇಷ್ಟ ಹೋದು, ಸೊ ಇಷ್ಟ ಮಾಡೀನಿ. ಸೊ ಹೆಂಗಾಗೈತೆ ಅಂತ ಕಮೆಂಟ್ ಮಾಡಿ ಹೇಳ್ರಿ. ಹೆಂಗಾಗೈತ್ಲಿ? ಹೆಂಗೈತಿ ನೋಡ್ರಿ. ಬಿದ್ದ ಬಿಡ್ದ ಹೊಳ ಹೊಳ ಬೀಳುದು ಬೀಳುದ ಮಾಡಕತ್ತಾವು.
ಭಾರಿ ಆಗೈತವ ನಿನ್ ಡೆಕೋರೇಷನ್.
ಮಸ್ತ್ ಆಗೈತಿ. ಅಪ್ಪನ ಅವ್ನ ಕುಂದ್ರಸ್ಬೇಕು ಪೂಜಾಕ.
ಕುಂದ್ರಲ್ಲ ಅಂತ ಅವ್ರು, ನೀನ ಕುಂದ್ರೋದು.
ನೋಡ್ರಿ, ನಮ್ಮ ತಂಗಿ ಧ್ವನಿ ಒಡದ್ ಬಿಟ್ಟೈತಿ. ಈಗ ಹಾಲು ಉಗ್ಸಾಕತ್ತಾರನ?
ಆ ಮಾಡ್ದಾಗ ಇದ್ದು ನೋಡ್ರಿ, ನಿನಗೆ ತೊಂಬರ್ರಿ. ಆ ಇರ್ವಿ ಕೊಂಡು ಮಾಡ್ದಾಗ ಇದ್ದು ನೋಡಲ್ಲ ಬಾಡ್ಯಾಗ.
ಒಲಿ ಪೂಜೆ ಮಾಡಕತ್ತಾರ ನೋಡ್ರಿ ಈಗ.
ಸಣ್ಣ ಇಲ್ಲಿ ಮುಂದೆ ಇಡ್ಲ್ರಿ ಎಳ್ಳು ಅಡ್ಕಿ.
ಇಡ್ರಿ.
ಇಲ್ಲಿ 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 ಇಡ್ಬೇಕ ಬೇಡ.
ಕಡ್ಡಿ ಪಟ್ನ.
ಹಂಗಲ್ಲ ಬೇ, ಒಂದ್ ನಿಂಬೆ 100 ರೂಪಾಯಿ ಕೊಡು, ಆ ಗಂಗಾದಾಗ ಇಟ್ಟು ಕೊಡು, ನಾ ತಿಕ್ಕೊಂಬರ್ತೀನಿ.
ನಾ ತಗೊಂಬರ್ತೀನಿ.
ಅದ್ರಾಗ ಚಿಂಕೊಡ್ದ ಅದ್ರಾಗ ಬಿಡೋದು.
ಒಲಿಯಾಗ ಸಿಂಬಡ್ಸದೆ ಇಲ್ಲ.
ಹ್ಮ್.
ಅಲ್ಲೇ ಒಲಿಯಾಗ.
ಅದು ಬಿಡ, ಹಾಕಿರ್ತದ. ಈ ಉರಿ ಹತ್ತಿರ.
ಒಂದಿಟ ಕುಡು ಮಾಡ್ರಿ ಅದನ್ನ ಹಾರಿ. ಅವು ಹಾಲು ಹುಳಿ ಆಗಿದ್ದು ಅಂದ್ರೆ ಹಾಲು ಹಾಕ್ಬೇಡ್ರಿ ಅದ್ರಾಗ.
ಹ್ಮ್.
ತೆಂಗಿನಕಾಯಿ ಹಾಲು ಹೊಡಿತೈತೆ ಹಾಲು.
ತೊಳ್ತೀವಿ.
ಹುಳಿ ಇರ್ಲಿಲ್ಲ ಅಂದ್ರೆ
ತೊಳ್ತೀವಿ ನಾಳೆ ಹೋಗೋಣ.
ಮತ್ತೆ ಒಳ್ಳೆ ಕಡಿಮೆ ಪ್ರಾಬ್ಲಮ್ ಇಲ್ಲ.
ಇಲ್ಲ, ಸುಮ್ಮನೆ.
ಮತ್ ನೀಟಾಗೆಲ್ಲ ಅಬ್ಸರ್ವ್ ಮಾಡಿ ಮಾಡ್ಬೇಕು.
ನಾನು ರಾತ್ರಿ
ಕಡಿಮೆ ಐತಮ್ಮ.
ತಂದಿಲ್ಲ.
ಈಗ ಉದುರ್ಗಡ್ಡೆ ಹೆಚ್ಚು ಇಲ್ಲ, ಪತ್ರಿ ಗಿಡನ ಐತಂತ.
ಬಿಲ್ವ ಪತ್ರಿ.
ಇಟ್ಟಲಪ್ಪನ ಗುಡಿಯಾಗ ಐತ್ರಿ ಗಿಡ.
ಒಂದ್ ಇಷ್ಟು ತರ್ಬೇಕು ಹಂಗೆ.
ಬಿಲ್ ಪತ್ರಿ ಯಾವ್ದೈತಿ ನೋಡ್ ಮಂದಿಗೆ.
4 ಕೆಜಿ, 3 ಕೆಜಿ, 2 ಕೆಜಿ.
5 ಕೆಜಿ ರವ ತಂದಿ. ಇಲ್ಲ.
5 ಕೆಜಿ ಎಷ್ಟು ಮಂದಿ ಉಂಟಾರಪ್ಪ?
ಆಯ್ತು, ಬೇಡಮ್ಮ, ಒಂದ್ 2.5 3 ಕೆಜಿ ಹಲೋ.
3ಕ್ಕೆ ಸಾಕ.
ಅದು ಈಗ ಇದ್ದವ್ರಿಗೆ ಅಷ್ಟೇ, ಈಗ ಬರೋರಿಗೆ ನೀ ಎಷ್ಟೊತ್ತಿಗೆ?
ಯಾಕ ಅವು ಒಲಿ?
ಒಲಿಗೆ ನೀವು ಹೇಳೇನ ತಂದಾನ ಇಲ್ಲ ಒಲಿ ಒಲಿ ಹೇಳಕ್ಕೆ.
ಗ್ಯಾಸ್ ಅಲ್ಲ?
ಅಲ್ಲ.
ಕಟ್ಟಿಗೆ.
ಕಟ್ಟಿಗೆ.
ಕಟ್ಟಿಗೆ ತಂದು ಹಾಕ್ಯಾರ ಅಲ್ಲಿ.
ಹಾ.
ಹಾಲು ಹಾಲು.
ಸಾಕಂದ್ರ ಸ್ವಾಮಿ.
ಸಾಕು ಸಾಕು. ಉಕ್ಕಿ ಬಂದ್ರೆ ಒಲ್ಯಾಗ ಒಂದೆರಡು ಕಾಳು ಬಿದ್ದರೆ ಸಾಕು. ಇವ್ರನ್ನ ಹೋದ ಹಚ್ಚಿ ಒಲ್ಯಾಗ ಸಾಕು.
ಈಗ ನೋಡ್ರಿ ಫ್ರೆಂಡ್ಸು, ಹೊಸ ಮನೆ ಒಳಗೆ ಹಾಲು ಉಕ್ಸೋ ಕಾರ್ಯಕ್ರಮ ನಡೆಯಕಂತೈತಿ. ಮೊದಲು ಒಲಿನ ತೊಳೆದು ವಿಭೂತಿ ಕುಂಕುಮ ಎಲ್ಲ ಹಚ್ಚಿ ಒಲಿಗೆ ಉಡಿ ತುಂಬಿ ಊದಿನ ಕಡ್ಡಿ ಬೆಳಗಿ ಕಾಯಿ ಒಡೆದು ಒಲೆ ಹಚ್ಚಿ, ಸೊ ಹೊಸ ಬೊಗಣಿ ಒಳಗೆ ಹಾಲು ಹಾಕಿ ಹಾಲನ್ನ ಇವಾಗ ಕಾಸಕಂತೀವಿ. ಸೊ ಫೈನಲಿ ಹೊಸ ಮನೆ ಒಳಗೆ ಹಾಲು ಉಕ್ಸಿದ್ವಿ ನೋಡ್ರಿ ಫ್ರೆಂಡ್ಸ್. ಏನೋ ಒಂದು ರೀತಿ ಖುಷಿ ಆಗಕಂತೈತಿ. ಮತ್ತು ಒಲಿನೂ ನೋಡ್ರಿ ಎಷ್ಟು ಚಂದಾಗಿ ಆಗೈತಿ ಅಂತೇಳಿ, ಎಷ್ಟು ಚಂದ ಉರಿಯಾಕಂತೈತಿ ಒಲಿ ಅಂತೇಳಿ. ನಂಗಂತೂ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಖುಷಿ ಆಗಕಂತೈತಿ ಫ್ರೆಂಡ್ಸ್. ಏನೋ ಒಂದು ರೀತಿ ಆ ಖುಷಿನ ನಿಜವಾಗ್ಲೂ ಈ ವ್ಲಾಗಲ್ಲಿ ಎಕ್ಸ್ಪ್ರೆಸ್ ಮಾಡೋಕ್ಕಾಗವಲ್ದು. ಸೊ ಅಷ್ಟು ಖುಷಿ ಆಗಕಂತಿತ್ತು. ಸೊ ಫೈನಲಿ ನಮ್ಮ ತವ್ರ ಮನೆ ಡ್ರೀಮ್ ಹೌಸ್ ಕಂಪ್ಲೀಟ್ ಆಯ್ತಲ್ಲ ಅಂಥೇಳಿ. ಸೊ ಇವಾಗ ಒಂದು ಮನೆ ಒಳಗೆ ಹಾಲು ಉಕ್ಸಿದ್ದಾಯ್ತು ನೋಡ್ರಿ ಫ್ರೆಂಡ್ಸ್. ಈಗ ಈ ಮನೆ ಒಳಗೂ ಒಲೆ ಎಲ್ಲ ಪೂಜೆ ಮಾಡಿ ಹಾಲು ಉಕ್ಕಿಸ್ಬೇಕು. ಈಗ ನೋಡ್ರಿ ಫ್ರೆಂಡ್ಸ್, ಇಲ್ಲಿ ಏನು ಮಾಡಕ್ಕಂತಾರ ಅಂಥೇಳಿ ಕಾಕ ಮತ್ತು ನಮ್ಮ ಮೈದ್ನ ಮತ್ತು ನಮ್ಮ ಮಾಮ ಮೂರು ಮಂದಿನೂ ಇವಾಗ ಉಪ್ಪಿಟ್ಟು ಮಾಡೋಕೆ ಉಳ್ಳಾಗಡ್ಡಿ, ಟಮಾಟೆನ, ಹಸಿಮೆಣ್ಸಿನ್ಕಾಯಿ ಎಲ್ಲ ಕಟ್ ಮಾಡ್ಕೊಳಕಂತಾರ. ಸೊ ನಾವು ಯಾರಿಗೂ ಹೊರಗೆ ಅಡುಗೆ ಮಾಡೋಕೆ ಹೇಳಿಲ್ಲ ನೋಡ್ರಿ ಭಟ್ರಿಗೆ. ಸೊ ನಮ್ಮ ಮನ್ಯಾಗನ ಒಬ್ಬರಲ್ಲ, ಮೂರು ಮೂರು ಮಂದಿ ಭಟ್ರು ಅದಾರ. ಸೊ ಮನೆ ಒಳಗನ ಮೂರು ಮಂದಿ ಭಟ್ರನ್ನ ಇಟ್ಕೊಂಡು ಹೊರಗೆ ಏನು ಹೇಳೋದು ಅಂತೇಳಿ, ಸೊ ಮನ್ಯಾಗಿದ್ದ ಭಟ್ರ ಕೈಲನ ಇವಾಗ ಅಡುಗೆ ಮಾಡಕ್ಕೆ ಹಚ್ಚಿ ನೋಡ್ರಿ. ಸೊ ಇವಾಗ ನೀವೆಲ್ಲರೂ ಅನ್ಕೊಂತಿರ್ಬೋದು ಮೂರು ಮಂದಿ ಭಟ್ರು ಯಾರು ಅಂಥೇಳಿ. ಸೊ ಮೂರು ಮಂದಿ ಭಟ್ರು ಯಾರ್ಯಾರು ಅಂತ ಅಂದ್ರೆ, ಮೊದಲನೇದಾಗಿ ನಮ್ಮ ಕಾಕ, ಸೊ ಎರಡನೇದಾಗಿ ನಮ್ಮ ಮೈದ್ನ ನೋಡ್ರಿ, ನಮ್ಮ ತಂಗಿ ಹಸ್ಬೆಂಡು, ಮತ್ತು ನಂತರ ನಮ್ಮ ತಮ್ಮ, ಎರಡನೇ ತಮ್ಮ. ಅವನು ಒಂದು ರೇಂಜಿಗೆ ಮಾಡೋಕೆ ಕಲ್ತಾನ, ಇನ್ನೂ 100% ಕಂಪ್ಲೀಟಾಗಿ ಮಾಡೋಕ್ಕೆ ಬರ್ತೈತಿ ಅಂತ ಏನಿಲ್ಲ, ಒಂದು 70% ಅಷ್ಟು ಮಾಡೋಕ್ಕೆ ಕಲ್ತಾನ ಅಂತ ಹೇಳ್ಬೋದು. ಓಕೆ ಫ್ರೆಂಡ್ಸ್, ಈಗ ನೋಡ್ರಿ ಪೂಜೆಗೆಲ್ಲ ತಯಾರಿ ನಡ್ಯಾಕಂತೈತಿ. ಸ್ವಾಮಿಗಳು ಈಗ ಪೂಜೆ ಸಾಮಾನು ಕೊಟ್ಟರು. ಸೊ ಅವನ್ನೆಲ್ಲ ತಿಕ್ಕೊಂಡು ಈಗ ನೋಡ್ರಿ ಇಬ್ಬರು ಅಕ್ಕ ತಂಗಿಯರು ಏನು ಮಾಡಕ್ಕಂತೀವಿ ಅಂತ ಅಂದ್ರೆ ನವಗ್ರಹ ಪೂಜೆಗೆ ಎಲ್ಲ ರೆಡಿ ಮಾಡ್ಕೊಳಕಂತೀವಿ. ಸ್ವಾಮಿಗಳನ್ನ ಎಲ್ಲ ಇನ್ಸ್ಟ್ರಕ್ಷನ್ಸ್ ಕೊಡಾಕಂತಾರ. ಸೊ ಹೆಂಗೆ ಹೆಂಗೆ ಹಾಕೋದು ಏನು ಅಂತೇಳಿ, ಸೊ ಅವ್ರು ಹೇಳ್ದಂಗೆ ಹಾಕೋತ ಹೊಂಟೇವಿ. ಸೊ ನವಗ್ರಹ ಪೂಜೆಗೆ ಕೆಳಗೆ ಯಾವ ರೀತಿ ರಂಗೋಲಿ ಹಾಕೋದು ಅಂತೇಳಿ ಸೊ ನೀವು ನೋಡ್ಕೋಬೋದು, ನೋಡ್ತಿರೋಂತಹ ವಿವರ್ಸು. ಸೊ ಕಂಪ್ಲೀಟಾಗಿ ಶೇರ್ ಮಾಡ್ಕೊಂಡೀನಿ. ಸೊ ಮೊದಲಿಗೆ ಒಂದು ಕೆಳಗೆ ಕಂಬಳಿ ಹಾಸ್ಕೋಬೇಕು, ದೊಡ್ಡದಾಗಿ ಹಾಸ್ಕೊಂಡು ನಂತರ ರಂಗೋಲಿ ಪುಡಿಯಿಂದ ರಂಗೋಲಿ ಹಾಕೋದಕ್ಕೆ ಸ್ಟಾರ್ಟ್ ಮಾಡಬೇಕು ನೋಡ್ರಿ ಫ್ರೆಂಡ್ಸ್. ಫಸ್ಟು ವೈಟ್ ರಂಗೋಲಿಯಿಂದ ಹಾಕ್ಕೊತೀವಿ, ಆ ನಂತರ ಕಲರ್ಸ್ ರಂಗೋಲಿಯಿಂದ ಹಾಕ್ಕೊತೀವಿ. ಅದನ್ನು ಹೆಂಗೆ ಹಾಕಬೇಕು ಅಂತೇಳಿ ಸ್ವಾಮಿಗಳನ್ನ ಹೇಳ್ತಾರೆ, ಹೆಂಗೆ ಹೆಂಗೆ ಹಾಕೋದು ಅಂತೇಳಿ ಅವರೊಂದು ಚಾರ್ಟ್ ತೋರ್ಸ್ಯಾರ ನಮಗೆ. ಆ ಚಾರ್ಟ್ ನೋಡ್ಕೊಂಡು ಹಾಕ್ಕೊಂತ ಹೊಂಟೀವಿ ನೋಡ್ರಿ. ಆ್ಯಕ್ಚುಲಿ ನಾವು ನವಗ್ರಹ ಪೂಜೆ ತಯಾರಿ ಎಲ್ಲ ಅವರ ಸ್ವಾಮಿಗಳನ್ನ ಮಾಡ್ತಾರ ಅಂಥೇಳಿ ಅಂದ್ಕೊಂಡಿದ್ವಿ, ನೋಡಿದ್ರೆ ನಮ್ಮ ಕೈಲೇನ ಮಾಡ್ಸಾಕಂತಾರ. ಸೊ ನವಗ್ರಹ ಪೂಜೆಗೆ ಏನೇನು ಐಟಮ್ಸ್ ಬೇಕು ಅಂಥೇಳಿ ಮುಂಚೆನ ಲಿಸ್ಟ್ ಮಾಡಿ ಕೊಟ್ಟಿದ್ರು. ಸೊ ಅವನ್ನೆಲ್ಲ ತೊಗೊಂಬಂದು ಅವ್ರ ಮುಂದೆ ಇಟ್ಟಿವಿ. ಸೊ ಅವ್ರು ಹೆಂಗೆ ಹೆಂಗೆ ಹೇಳ್ತಾರ ಹಂಗಂಗೆ ಮಾಡ್ಕೊಂತ ಹೊಂಟೀವಿ.
ಎಲ್ರಿ ಇಲ್ಲ ಇರಲ್ರಿ.
ಈಚೆ ಕಡೆ ನೀನು ದಕ್ಷಿಣ ಅಂತ ಹಾಕಿ. ಸಣ್ಣ ಅಕ್ಷರ ರೀ, ದೊಡ್ಡ ಬೇಡ.
ಇದು ತೆಂಗಿನಕಾಯಿ, ಇವು ಎಲೆ ಅಡಿಕೆ ಅಷ್ಟೇ ಅಲ್ರಿ ಸಮಯನ?
ದಕ್ಷಿಣ.
ಕೆಂಪ ಹಾಕ್ಲೆ, ಮ್ಯಾಲ ಕೆಂಪ ಹಾಕ್ ನೀನು.
ಮೊದಲ ಬಿಳಿದ್ರಲ್ಲೇ ಅಕ್ಷರ ಹಾಕ್ರಿ, ಆಮೇಲೆ ಒಳಗೆ ಹೊಟ್ಟೆ ಕೆಂಪ ಕಲರ್ ಹಾಕಿದ್ರಿ. ಅವಕ್ಕ ಒಳಗೆ ಹೊಟ್ಟೆ ಕೂತು ಅದ ನೋಡ್ರಿ, ಧ್ವಜದ ಆಕಾರ, ಬಾವುಟದ ಆಕಾರ ಒಳಗದ ನೋಡ್ರಿ ಅಲ್ಲಿ. ಅಂತ ಡಿಸೈನ್ ಹಾಕ್ಬೇಕು ಅವ್ನು. ನಡುವು ಸೂರ್ಯ, ತುಂಡಣ ಮಂಡಲ ಸೂರ್ಯ. ಅಲ್ಲಿ ಏನೈತೆ ನೋಡ್ರಿ ಇದ್ರಾಗ ಆ ಕನ್ಯಾಗ ಏನೈತೆ ನೋಡ್ರಿ.
ಬೀಳಲ್ಲ ಚಿಕ್ಕಮ್ಮ, ಬೀಳಲ್ಲ.
ನಾ ಆಚೆ ಕಡೆ ಹೋಗ್ತಿದ್ದೆ ಹೇಳ್ರಿ, ಮತ್ತೆ ಅದು ಬೇರೆ ಮಾತು.
ಇಲ್ಲಿ ಮುಂದ್ ಕುಂತ್ ಬಿಡಿ ಆಯ್ತಾ?
ಇಲ್ಲಿ ಹಾಕ್.
ಹಾ, ಹಾಂ, ಬಿಡ್ರಿ. ಅವ್ನು ಮುಂದೆ ತುದಿಯಾಕ ಕೂಡಿಸ್ಬಿಡ್ರಿ. ಇದು ಮಾಡಿ ಸಾಕು ಸಾಕು ಸಾಕು. ಸಾಕು. ತಳಕ ಕಂಬಕ್ಕ ಗಡ್ಡಿ ಗಡ್ಡಿ ಮಾಡ್ತಾರೆ, ಕಂಬಕ್ಕ ಗಡ್ಡಿ ಟೈಪ್. ಹಾಂ, ಹಂಗೆ ಚೌಕ್ ಮಾಡ್ಕೊಂಡು. ಹಾಂ, ಬೇಡ, ಇರ್ಲಿ. ಇಲ್ಲಿ ಈಚೆ ಕಡೆ ಏನೈತೆ ನೋಡಿ ಇಲ್ಲಿ. ಬಾಣಾಕಾರ ಹಿಂಗೆ ಗೆರಿ ಮಾಡಿ, ಹಿಂಗೆ ಮಾಡಿ, ಈಚೆಗೂ ಕುಡಿ, ಈಚೆಗೂ ಕುಡಿ. ಇಲ್ಲಿ ಐತೆ ನೋಡ್ರಿ ಬಾಣಾಕಾರ, ಬಾಣದಾಕಾರ. ಹಿಂಗ ನೆಟ್ಟ ಗೆರಿ. ಹ್ಞೂ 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 ಹಂಗೆ ಮಾಡಿ ಆಚೆ ಈಚೆ ಕಡೆ ಇದು ಮಾಡಿ ಸೂಪ ಕುಡಿಗತ್ತೆ ಎರಡು ಕಡೆ ತುದಿ. ಹಾಂ ಹಾಂ, ಆಚೆ ಕಟ್ ಮಾಡಿ. ಅವು ಕಟ್ ಕಲರ್ ಹಾಕೋರಿ ನೀವು. ಈಚೆ ಕಡೆ ಉತ್ತರ ಅಂತ ಹಾಕೋರಿ ಅಕ್ಷರದಾಗ.
ಇದನ್ನ ಹೆಂಗ್ ಹಾಕ್ಬೇಕು?
ಯಾವ್ದ್ರಿ ಅದು? ಈಗ ನಾ ಒಂಬತ್ತು ಅದು ಇದು ಇಲ್ಲಿ ಇಲ್ಲಿ ಐತಿ ನೋಡ್ರಿ. ಯಾವ ಯಾವ ಇದು ಐತಿ? ಏನಿದೆ ಅದು ಹೆಚ್ಚು ಕಡೆ ಅದು?
ಬಾಣ, ಬಾಣದ ಆಕಾರದ.
ಹಾ, ಬಾಣದ. ಹಾ, ಹಿಂಗ ತುದಿ ಚೂಪ್ ಮಾಡ್ಕೊಂಡು ಕೂಡಿಸ್ಬಿಡಿ ಹಿಂಗ. ಹಾ, ತುದಿ ಚೂಪ್ ಮಾಡ್ಕೊರಿ ಮುಂದೆ. ಹಾ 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 ಹಾ.
ಐತ್ರಿ?
ಸಾಕದಷ್ಟೇ ಇದೆ. ಉತ್ತರ ಅಲ್ಲೇ ಪಶ್ಚಿಮ ಅಂತ ಹಾಕೋಬೇಕು. ಯಾಕೆ ಸಂತ
ಹಾಳು ವೇಸ್ಟೇಜ್ ಹಾಳು ಒಲೆ ತಕೋರಿ.
ಹಾಳೆ ಹಾಳೆ ಇಲ್ಲವ.
ಹಾಳಿ ಹಾಳಿ.
ಅದ ಅವ ಇಲ್ಲಿ.
ಜರ್ದಾಳಿ.
ಖಾಲಿ ಇದ್ದು.
ಏ ಅವಿ, ನೀವ್ ಏನ್ ಮಾಡಕತ್ತೀರಿ?
ನೀವು ಸ್ವಲ್ಪ ಖಾಲಿ ಇದ್ದು.
ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಈಗ ನಮ್ಮ ಕಾಕ ಮೈದ್ನ ಏನು ಮಾಡಕ್ಕಂತಾರ ಅಂತೇಳಿ ಫುಲ್ ಜೋರು ಅಡುಗೆ ತಯಾರಿ ನಡ್ಯಾಕಂತೈತಿ. ನಮ್ಮಲ್ಲಿ ನೋಡ್ರಿ ಕ್ಯಾಮ್ರಾ ಆನ್ ಮಾಡೋಣ, ಫುಲ್ ಫೋಸ್ ಕೊಡಕ್ಕಂತಾನ. ಸೊ ಅವ್ನ ಫುಲ್ ನೇಮ್ ಗೊತ್ತಿಲ್ಲ ನನಗೆ, ಮಲ್ಲ ಮಲ್ಲ ಅಂತೇಳಿ ಕರೀತಾರ ಎಲ್ಲರೂ. ಸೊ ಅವ್ರು ಯಾರೂ ಅಲ್ಲ, ನಮ್ಮರ ಊರು. ಸೊ ನಮ್ಮ ಕಾಕ ಮತ್ತು ಮೈದ್ನ ಅಡುಗೆ ತಯಾರಿ ಮತ್ತು ನಾಷ್ಟ ಪ್ರಿಪ್ರೇಷನ್ ಎಲ್ಲ ಮಾಡ್ಕೊಳಕತ್ತಾರ. ಫಸ್ಟ್ ಈಗ ನಾಷ್ಟ ಮಾಡ್ಕೊಳಕಂತಾರ ನೋಡ್ರಿ. ನಮ್ಮ ಕಡೆ ಎಲ್ಲ ಗೊತ್ತಲ್ಲ, ಉತ್ತರ ಕರ್ನಾಟಕದ ಮಂದಿಗೆ ಏನಾದರೂ ಫಂಕ್ಷನ್ ಇತ್ತು ಅಂತಂದ್ರೆ ನಾಷ್ಟಕ್ಕೆ ಉಪ್ಪಿಟ್ಟು ಸ್ಪೆಷಲಾಗಿ ಮತ್ತು ಕಾಂಕ್ರೀಟ್ ಅಂತ ಕೂಡ ಹೇಳ್ತಾರೆ ಉಪ್ಪಿಟ್ಟಿಗೆ. ಸೊ ಉಪ್ಪಿಟ್ಟು ಜೊತೆಗೆ ಚುಮ್ಮರಿನೂ ಖಾರ ಹಚ್ಚಿವಿ, ನೆನ್ನೆ ನೈಟನ್ನ ಖಾರ ಹಚ್ಚಿಟ್ಟೇವಿ ಉಪ್ಪಿಟ್ಟು ಮತ್ತು ಚುಮ್ಮರಿ ನೋಡ್ರಿ. ತಂಗಿನೂ ನೋಡ್ರಿ ಫ್ರೆಂಡ್ಸ್, ಆ ಕಡೆ ಮನೆಯಿಂದ ಒಂದೊಂದು ಒಂದೊಂದು ಐಟಮು ಬೇಕಾಗಿದ್ದ ಐಟಮ್ ಎಲ್ಲ ತೊಗೊಂಬಂದು ತೊಗೊಂಬಂದು ಕೊಡಾಕಂತಾಳ.
ಆಕೆನೂ ಎಲ್ಲರೂ ಫುಲ್ ಬ್ಯುಸಿ ಅಂದ್ರೆ ಬ್ಯುಸಿ. ಮನ್ಯಾಗ ಇಷ್ಟು ಮಂದಿ ಅದೀವಿ ಅಂದ್ರೆ ಒಬ್ರು ಒಬ್ರು ಖಾಲಿ ಇಲ್ಲ ನೋಡ್ರಿ. ದೊಡ್ಡವರಿಂದ ಹಿಡಿದು ಸಣ್ಣವ್ರು ಚಿನ್ನಕುರುಳಿವರೆಗೂ ಫುಲ್ಲು ಬ್ಯುಸಿ ಆಗಿಬಿಟ್ಟಿದ್ದಾರೆ. ಆ್ಯಕ್ಚುಲಿ ಈಗ ಅನ್ವಿತನ ಕ್ಯಾಮ್ರಾಮ್ಯಾನ್ ಆಗ್ಯಾಳ ನೋಡ್ರಿ ಫ್ರೆಂಡ್ಸ್. ಈ ಕ್ಲಿಪ್ಪಿಂಗ್ನ ಆಕಿನ ತೆಗ್ದಿರೋದು. ಯಾರ್ಯಾರು ಯಾವ್ಯಾವ ಕ್ಲಿಪ್ಪಿಂಗ್ ತೆಗ್ದಾರ ಏನೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಮನೆಯಲ್ಲಿರೋರು ಆಲ್ಮೋಸ್ಟ್ ವ್ಲಾಗ್ ಮಾಡ್ಯಾರ ಅಂತಲೇ ಹೇಳ್ಬೋದು. ನನ್ಗೆ ಹೆಲ್ಪ್ ಮಾಡ್ಯಾರ. ಒಂದು ಸತಿ ಗುರು ವ್ಲಾಗ್ ಮಾಡಿದ್ರೆ, ಒಂದು ಸತಿ ಅನ್ವಿತಾ ಮತ್ತು ನಮ್ಮ ಅಪೂರ್ವ, ನಮ್ಮ ತಂಗಿ, ನಾನು, ನಮ್ಮ ತಮ್ಮ, ಸೊ ನಮ್ಮ ದೊಡ್ಡ ಮಮ್ಮ, ಆಲ್ಮೋಸ್ಟ್ ಎಲ್ಲರ ಕೈಯಾಗೂ ನನ್ನ ಫೋನ್ ಹೋಗೈತೆ ಅಂತ ಹೇಳ್ಬೋದು. ಆ್ಯಂಡ್ ನಮ್ಮ ಅವ್ವನೂ ಒಂದೆರಡು ವಿಡಿಯೋ ಮಾಡಿಕೊಟ್ಟಾಳ, ವ್ಲಾಗ್ ಮಾಡೋಕೆ ಹೆಲ್ಪ್ ಮಾಡ್ಯಾಳ. ನನ್ನ ಫೋನ್ ಆಲ್ಮೋಸ್ಟ್ ಮನೆಯಲ್ಲಿರೋರು ಎಲ್ಲರ ಕೈಯಾಗೂ ಓಡಾಡೈತಿ, ನಮ್ಮಪ್ಪ ಮತ್ತು ನಮ್ಮ ದೊಡ್ಡ ತಮ್ಮ ಇಬ್ಬರನ್ನ ಬಿಟ್ಟು.
ಅಲ್ಲ, ಇದು ಬಂಗಾರದ್ದು. ಬಂಗಾರದ ಏನಿದು ನೋಡಿ, ಬಗ್ ಬಗ್ ಅನ್ನಕತ್ತೈತಿ. ಹಾ, ಫೋನ್ ಇಂತ ಒಂದ ನೋಡು.
ನೋಡಿ.
ನೋಡ್ರಿ ಸರ್, ಎಲ್ಲಿ ಎಲ್ಲಿ ಇಡ್ಬೇಕ್ರಿ ಇದನ್ನ?
ಅದನ್ನ ಇಲ್ಲಿ ನಡು
ಇಲ್ಲಿ ಇಡ್ಲ್ಯಾರಿ?
ಅಕ್ಕ, ಸೀದಾ ಇಡು, ಒಟ್ಟ ಒಂದ ಲೆವೆಲ್ ಬರ್ಬೇಕು ಅವು ಚರಗಿ. ಇದು ಒಂದು ನಡ್ಕಿನ ಒಂದು ತ್ಯಾಶಿ ಐತಿ, ಅತ್ತ ಅತ್ತ ಗಿಡಕ್ಕ.
ಕರಿ ಎಳ್ಳು ಇಲ್ಲಿ, ಇದಕ್ಕೆ ಎಳ್ಳಿಂದ ಸರಿ ಎಳ್ಳು.
ಓಕೆ ಫ್ರೆಂಡ್ಸ್, ಈಗ ನೋಡ್ರಿ, ನವಗ್ರಹ ಪೂಜೆ ತಯಾರಿ ಆಲ್ಮೋಸ್ಟ್ ಈಗ ಮುಗಿಯಾಕೆ ಬಂದೈತಿ. ಕೆಳಗೆ ರಂಗೋಲಿ ಎಲ್ಲ ಹಾಕೋದಾಯಿತು. ಸೊ ಈಗ 9 ಚರಿಗೆ, 9 ಥರದ ಕಲರ್ ಬ್ಲೌಸ್ ಪೀಸು, ಹಾಗೆ 9 ಥರದ ಧಾನ್ಯಗಳು, ಹಾಗೆ 9 ಥರದ ಮುಖವಾಡ, ದೇವಿ ಮುಖವಾಡ. ಸೊ ನಾವು ನವರಾತ್ರಿ ಹಬ್ಬದಲ್ಲಿ ಯಾವ ರೀತಿ 9 ದೇವಿನ ಪೂಜೆ ಮಾಡ್ತೀವೋ ಸೇಮ್ ಅದೇ ರೀತಿನೇ ಮನೆ ಗೃಹ ಪ್ರವೇಶದಲ್ಲಿ 9 ದೇವತೆಗಳನ್ನು ಪೂಜೆ ಮಾಡ್ದಂಗೆ ನೋಡ್ರಿ. ಮನೆ ಗೃಹ ಪ್ರವೇಶದಲ್ಲಿ ನವಗ್ರಹ ಪೂಜೆ ಮಾಡಿದ್ರೆ ಭಾಳ ಅಂದ್ರೆ ಭಾಳ ಒಳ್ಳೇದಂತ, ಮನೆಗೆ ಪಾಸಿಟಿವ್ ವೈಬ್ ಸಿಗ್ತೈತಿ. ಸೊ ಅದ್ರ ಸಲುವಾಗಿ ಹೆಚ್ಚಾಗಿ ಈ ಪೂಜೆನೇ ಮಾಡ್ತಾರೆ. ಟೋಟಲ್ ಆಗಿ ಇವಾಗ 9 ಕಳಸನ ರೆಡಿ ಮಾಡಕ್ಕಂತೀವಿ ನೋಡ್ರಿ. 9 ಕಳಸದೊಳಗು ಚರ್ಗಿ ಒಳಗೆ 9 ಥರದ ಧಾನ್ಯಗಳನ್ನು ಹಾಕೈತಿ. ಮತ್ತು ಈ ಮುಖವಾಡಗಳೆಲ್ಲ ಸ್ವಾಮಿಗಳದು, ನಮ್ದಲ್ಲ. ಇನ್ನು ಮಿಕ್ಕಿದ್ದ ಐಟಮ್ಸ್ ಎಲ್ಲ ನಮ್ಗೆ ಥರ ಕೇಳಿರ್ತಾರೆ ಪೂಜೆ ಐಟಮ್ಸು.
ಏ ಬೀಗ್ರೆ, ಏನೇನ್ ಮಾಡಿದ್ರಿ?
ಈಗ ಉಪ್ಪಿಟ್ಟು.
ಉಪ್ಪಿಟ್ಟು ರೆಡಿ ರೀ?
ಇದು ಗೋಧಿ ಹುಗ್ಗಿ, ಅದು ಉಪ್ಪಿಟ್ಟು.
ಹಾ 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 ಇದು ಇದ್ರಾಗ ಏನಿಲ್ರಿ?
ಅದ್ರ ಏನು ನೋಡ್ರಿ, ಎಲ್ಲ ಸಾಮಾನ್ ತರಬೇಕು ಈಗ.
ಒಟ್ಟ ಅನ್ನರಿಗೆ ದುಡ್ಡು ಉಳ್ಸಾಕ ಅಡಿಗೆ ಮಾಡಿದ್ರಿ.
ಏ ಮಾಡ್ಬೇಕಲ್ರಿ, ಬಡವ್ರದ ನಾವು.
ಏ ಬಡ್ಕೊಂಡ್ ತಿನ್ನುವರ್ ನೀವು.
ಮತ್ತೆ ಇಲ್ಲ ಇಲ್ಲ, ನೀವೇ ಐತಲ್ಲ ಇದ್ರಲ್ಲೇ ದುಡ್ಡು.
ಏ ಪಾ ಚನ್ ಬಸ್ಸು, ಕುಕ್ಕರ್ ನೀವ ಆಗಿರೇನ?
ನಾವಂತಲ್ಲ, ಹೆಸರಿಲ್ಲಿದ್ರಾಗ ಈಗ ಮೇನ್ ಪಾಯಿಂಟ್ ಇರೋ ಇಬ್ರೆ ಈಗ
ಏ ಹೇ, ನೀನ ಕುಕ್ಕರ್ ಈಗ.
ಹೆಲ್ಪಿಂಗ್.
ಕಾಕ ಮಗ ಕುಕ್ಕರ್.
ನಿನ್ನೆ ಇಡಬೇಕಾಗಿತ್ತು.
<laughs>
ಅರೆ, ಅಲ್ಲ ಅಲ್ಲೇ ಬಸ್ ಬಿಡ್ರಿ, ಅವನೇ ಕರ್ಕೊಂಡಕ್ರಿ.
ಅಯ್ಯ ಅಪ್ಪ ಅಪ್ಪ ಅಪ್ಪ.
ಹೋದ ಇದ್ದೈತ ಯಾಕ?
ಏನ್ ಮಾಡಕಂತಿ ಬೇತಿ? ಏನ್ ಮಾಡಕಂತಿ ಯಮ್ಮ? ಬೇ ಅಮ್ಮ, ಏನ್ ಮಾಡಕಂತಿ? ಅಯ್ಯೋ, ಫೋಟೋ ತಕ್ಕೋತಾಳ ಆಕಿ. ಏನ್ ಮಾಡ್ಲಾ ಅಂತ ಆಕಿ. ಪರಾತ ಕೊಡ್ತಂತದೆ ಮಾಮ. ಏನ್ ಮಾಮ, ಬಳಸಲೇಕಂತಿ? ನಿನ್ ಬಳಸಲೇಕತ್ತಾರ.
ಸೊ ಈ ಮನ್ಯಾಗ ಏನೇನು ನಡ್ಯಕಂತೈತಿ ಅಂತ ಹೇಳಿ ನೋಡಕ್ಕೆ ಅಂತ ಹೇಳಿ ಬಂದ್ರೆ, ಈ ಮನೆ ಒಳಗೆ ಫುಲ್ ಅಡುಗೆ ತಯಾರಿ ನಡ್ಯಕಂತೈತಿ ನೋಡ್ರಿ ಫ್ರೆಂಡ್ಸ್. ಈಗ ಗ್ಯಾಸಿನ ಮ್ಯಾಗ ಬೇಳೆ ಕುದಿಯಕ್ಕೆ ಇಟ್ರ, ಮುತ್ತೈದರಿಗೆ ಕಡುಬು ಮಾಡ್ಬೇಕಂತ ನೋಡ್ರಿ. ಸೊ ಅದ್ರ ಸಲುವಾಗಿ ಬೇಳೆ ಹಾಕ್ಯಾರ. ಸೊ ಒಂದು ಮನೆ ಒಳಗೆ ಅಡುಗೆ ತಯಾರಿ ನಡ್ಯಕಂತೈತಿ, ಇನ್ನು ಒಂದು ಮನೆ ಒಳಗೆ ಪೂಜೆ ತಯಾರಿ ನಡ್ಯಕಂತೈತಿ. ಸೊ ಒಂದು ಮನೆ ಒಳಗೆ ಪೂಜೆಗೆ ಸಂಬಂಧಪಟ್ಟಿದ್ದ ಕಾರ್ಯಗಳೆಲ್ಲ ಆ ಮನೆ ಒಳಗೆ ವ್ಯವಸ್ಥೆ ಮಾಡ್ಯಾರ. ಸೊ ಈ ಮನೆ ಒಳಗೆ ಅಡುಗೆ ತಯಾರಿ ಮತ್ತು ಊಟಕ್ಕೆ ಬರೋರು ಹೋಗೋರು, ಸೊ ಈ ಮನೆ ಒಳಗೆ ಎಲ್ಲ ವ್ಯವಸ್ಥೆ ಮಾಡ್ಯಾರ ನೋಡ್ರಿ. ಈಗ ನೋಡ್ತಿರ್ಬೋದು, ಈ ಮನೆಯೊಳಗೆ ಈಗ ಹಾಲು ಉಕ್ಸಾಕಂತಾರ.
ಈಗ ಬಂದ್ರೆ ಅವ ನೋಡ್ರವ, ನಿನ್ ಇಲ್ಲಿದ್ರೆ ಏನಕ್ಕಿತ್ ನಿಮಗ? ಹಾ? ಬರ್ರಿ, ಪೂಜೆ ಆಚೆ ಕಡೆ ಐತಿ.
ಸಾಮಾನು ಇರಾಕ ಬಿಡು ಇಲ್ಲೇ.
ಹಾ, ಮಾತಾಡ್ರಿ. ಅಲ್ಲೇ ಪರಾಟ ಇಲ್ಲ, ತಗೋರಿ ಇದನ್ನ ತಗೋರಿ. ಅವ್ವ ಅಲ್ಲಿ ಏನ ಮಾಡಕತ್ತ? ಇಡಿರಿಲ್ಲ, ಪರಾತಿಲ್ಲ ಅಲ್ಲಿ ಒಳಗ. ನೋಡಿಲಿಕ್ಕಿ ಅವು ಬಂದ್ಲು ಗುಳೆ ಗುಡ್ದಕ್ಕಿ. ಈಗ ಬಂದ್ ನೋಡು, ಯಾವಾಗ ಬರ್ತಾ ಬರೋ ಹೊತ್ತು ನೋಡಿ ಇವ್ರದು.
ಅಕ್ಕ ಅಚ್ಚಿ ಕಡೆ ಮನ್ಯಾಗ. ಏ ಅಕ್ಕ, ಉಡಿ ಮೀನ ತುಂಬೈತಿ ಈಗಲೇ.
ಎಲ್ಲ ಎಲ್ಲ ರೆಡಿ ಮಾಡಿ ತುಂಬ್ತೀನಿ. ಉಡಿ ಒಂದ್ ತುಂಬಿದ್ರ ಆತಲ್ಲ ಈಗ ಆತನ ಕೆಲಸ.
ಹ್ಞೂ, ನೀವ್ ಹೋಗಿ ರೆಡಿ ಆಗಿ ಬರ್ಬೇಕು.
ಈಗ ಬರ್ಲಿ ಹೋಗ್ಲಿ.
ಅಚ್ಚ, ರೆಡಿ ಆಗಿ ಬಾ ಅಂತಂದ.
ಈಗ ಉಡಿ ತುಂಬಿ ಹೋಗ್ತೀನಿ.
ಈಗ ಧಾರವಾಡದಾನೆ.
ಫ್ರೆಂಡ್ಸ್, ಈಗ ನೋಡಕ್ಕಂತಿರಲ್ಲ, ಸಣ್ಣ ತಂಗಿ ಹಗ್ ಮಾಡಕತ್ತಾಳಲ್ಲ. ಸೊ ಇವ್ರು ಯಾರು ಅಂಥೇಳಿ ನಿಮಗೂ ಇಂಟ್ರೊಡ್ಯೂಸ್ ಮಾಡಿಸ್ತೀನಿ. ಇವ್ರು ಯಾರು ಅಂತಂದ್ರೆ ನಮ್ಮ ಗುಳೇದ ಗುಡ್ಡವ್ವ ನೋಡ್ರಿ. ಗುಳೇದ ಗುಡ್ಡವ್ವ, ಗುಳೇದ ಗುಡ್ಡವ್ವ ಅಂತಂದು ಹೇಳ್ತೀವಿ. ಸೊ ಹೆಂಗವ್ವ ಅಂತ ಅಂದ್ರೆ ನಮ್ಮ ಅಪ್ಪನವ್ವ ಮತ್ತು ಇವ್ರ ಅವ್ವನ ಅವ್ವ ಇಬ್ಬರು ಅಕ್ಕ ತಂಗಿಯರು. ಸೊ ದೂರದ ರಿಲೇಷನ್ ಏನಲ್ಲ, ಹತ್ರದ ರಿಲೇಷನ್ನ. ನಿಮ್ಮೆಲ್ಲರಿಗೂ ಇನ್ನೊಂದು ರೀತಿ ಹೇಳೋದಾದ್ರೆ ನಮ್ಮ ಅಪ್ಪನ ಅವ್ವನ ರಿಲೇಷನ್ ನೋಡ್ರಿ ಫ್ರೆಂಡ್ಸ್. ಸೊ ಇವಾಗ ನಿಮ್ಮೆಲ್ಲರಿಗೂ ಅರ್ಥ ಆಗಿರ್ಬೋದು ಅಂಥೇಳಿ ಅನ್ಕೊತೀನಿ. ಎಲ್ಲ ಆ್ಯಂಗಲಿಂದನೂ ಹೇಳೇನಿ. ಸೊ ಒಂದೊಂದು ರೀತಿ ನಮಗೂ ಒಂದೊಂದು ಟೈಮ್ ಕನ್ಫ್ಯೂಸ್ ಆಗ್ತೈತಿ. ಸೊ ಅಷ್ಟು ಎಲ್ಲ ಗಜಿಬಿಜಿ ಆಗಿರ್ತೈತಿ ಸಂಬಂಧಗಳಲ್ಲಿ. ಟೋಟಲ್ ಆಗಿ ನಮ್ಮ ಅಪ್ಪನ ಅವ್ವನ ತವ್ರ ಮನೆಯವ್ರ ಫುಲ್ ಫ್ಯಾಮಿಲಿನ ಬಂದೈತಿ. ಭಾಳ ಅಂದ್ರೆ ಭಾಳ ಖುಷಿ ಆಯಿತು. ನಮ್ಗೆ ಉಳಿದ್ಗುಡ್ಡ ಅವ್ವನ ಆಲ್ರೆಡಿ ನಾನು ಇಂಟ್ರೊಡ್ಯೂಸ್ ಮಾಡಿಕೊಟ್ಟಿನಿ. ಮೊಹರಂ ವ್ಲಾಗ್ ಒಳಗೆ ನೋಡಿರೋರ್ಗೆ ಗೊತ್ತಿರ್ಬೋದು ಅಂತೇಳಿ ಅನ್ಕೊಂಡಿನಿ. ಈಗೂ ತೋರಿಸಿನಿ ಆಗಲ್ಲ ಈಗ. ಸೊ ನವಗ್ರಹ ಪೂಜೆ ಮಾಡಬೇಕಾದ್ರೆ ಇದು ಬಂಗಾರದ ಮೂರ್ತಿ ಅಂಥೇಳಿ ಕಾಮಿಡಿ ಮಾಡಕ್ಕಂತಿದ್ನಲ್ಲ, ಸೊ ಅವರ ಮುಖ ನೋಡಿರೋದಾದ್ರೆ ಯವ್ವ ಪುಡ್ದಾಗೆ ಕತ್ತಳ ಅಂತಂದ್ರಲ್ಲ, ಸೊ ಅವರ ನೋಡ್ರಿ. ಸೊ ನಿಮ್ಗೆ ನೆನಪಿರ್ಬೋದು ಅಂತ ಅನ್ಕೊತೀನಿ. ಸೊ ಅವ್ವ, ಮಗ, ಸೊಸಿ, ಮೊಮ್ಮಕ್ಕಳು, ಮಗಳು, ಅಳಿಯ, ಸೊ ಎಲ್ಲರೂ ಬಂದಾರ. ಖುಷಿ ಆಯಿತು.
ನಾಷ್ಟ ರೆಡಿ ಆತು. ಬಡ ಬಡ ನಾಷ್ಟ ಮಾಡಿ ನೀನು.
ಸುಮ್ಮನೆ ಹಾಕೊಂಡು ಹೋಗಿ, ಇಲ್ಲೇ
ನೋಡ್ರಿ ಫ್ರೆಂಡ್ಸ್, ಈಗ ಉಪ್ಪಿಟ್ಟು ರೆಡಿ ಆಯ್ತು. ಸೊ ಈಗ ನಾನು ನಾಷ್ಟ ಮಾಡಕತ್ತೀನಿ. ಇನ್ನೂ ಯಾರದು ಇಲ್ಲ, ನಾ ಪೂಜೆ ಕುಂದಿರ್ಬೇಕು. ಸೊ ಹಂಗಾಗಿ ಫಸ್ಟ್ ನಾಷ್ಟ ಮಾಡಕತ್ತೀನಿ ನೋಡ್ರಿ.
ಯಪ್ಪ, ನನಗಂತೂ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಹೊಟ್ಟೆ ಹಸಿವು ಹಾಕಂತಿತ್ತು. ಸೊ ಅದ್ರಲ್ಲಿ ಬೇರೆ ಇವತ್ತು ಒಪ್ಪತ್ತು ಮುತ್ತೈದೆಯರ್ನ ಇಟ್ಟಾರ. ಸೊ ಹಾಗಾಗಿ ಬೆಳಗ್ಗೆ ಎಲ್ಲಿ ಒಂದು ಗ್ಲಾಸ್ ನೀರು ಕುಡ್ದಾಕಿ. ಸೊ ಇನ್ನೂ ಆದರೂ ಏನೂ ತಿಂದಿರಲಿಲ್ಲ ನೋಡಿರಿ. ಸೊ ಈಗ ನಾಷ್ಟ ಮಾಡಿದೆ. ನಾಷ್ಟ ಮಾಡಿಕೊಂಡು ಈಗ ಪೂಜೆಗೆ ಕುಂದಿರಬೇಕು. ಸೊ ಹಸ್ಬೆಂಡು ನವಗ್ರಹ ಪೂಜೆಗೆ ತಯಾರಿ ಅದು ಮಾಡಬೇಕಾದ್ರೆ ಒಂದೆರಡು ಬಾಳೆಹಣ್ಣು ಎಲ್ಲರಿಗೂ ತೊಗೊಂಬಂದು ಕೊಟ್ಟರು. ಹಸು ತಡೆಯೋಕ್ಕಾಗಂಗಿಲ್ಲ ಮತ್ತು ಸ್ಟ್ರೆಂತ್ ಬೇಕಲ್ಲ ಫ್ರೆಂಡ್ಸ್ ಕೆಲಸ ಮಾಡೋಕೆ. ಸೊ ಹಾಗಾಗಿ ಮೊದಲು ಒಂದೆರಡು ಬಾಳೆಹಣ್ಣು ತಿನ್ನಿರಿ, ಆ ನಂತರ ಪೂಜೆಗೆ ರೆಡಿ ಮಾಡಿರಿ, ಆಮ್ಯಾಗ ನಾಷ್ಟ ಮಾಡಕ್ಕಂತ್ರಿ ಅಂತಂದರು. ಸೊ ಈಗ ಎಲ್ಲ ನಾಷ್ಟ ಮಾಡಿದರು ಉಪ್ಪಿಟ್ಟು. ಸೊ ಎಲ್ಲರೂ ಒಬ್ಬೊಬ್ಬರು ಒಬ್ಬೊಬ್ರು ಉಣ್ಣಕ್ಕಂತಾರೆ ನೋಡ್ರಿ. ಅಡುಗೆಗೆಲ್ಲ ತಯಾರಿ ಮಾಡ್ಕೊಳಕಂತಾರೆ. ಇಲ್ಲಿ ಗೃಹ ಪ್ರವೇಶಕ್ಕೆ ಇನ್ಮ್ಯಾಗ ರಿಲೇಷನ್ಸು ಒಬ್ಬೊಬ್ರು ಒಬ್ಬೊಬ್ರು ಬರಾಕಂತಾರೆ ನೋಡ್ರಿ ಫ್ರೆಂಡ್ಸ್. ಇನ್ನೂ ನಮ್ಮ ಗಂಡನ ಮನೆಯವ್ರು ಬಂದಿಲ್ಲ, ನಾವು ಮನೆಯವ್ರು ಮನೆಯವ್ರು ಬಂದೀವಿ. ಸೊ ಊರವರೆಲ್ಲರೂ ಬರ್ತಾರೆ. ಇನ್ನು ತಂಗಿ ಗಂಡನ ಊರವ್ರು ಇನ್ನೂ ಬಂದಿಲ್ಲ.
ಏನಾಕ ಅಡಿ ಆತನ ಇಲ್ಲ, ಇನ್ನೂ ಏನ್ ಮಾಡಕತ್ತೀರಿ? ಹಾ, ಊಟದ ಹೊತ್ತಾತು.
ಅನ್ನ ಬೇಕು, ಉಗ್ಗಿ, ಈಗ ಅನ್ನ ಉಗ್ಗಿ.
ಈಗ
ಉಪ್ಪಿಟ್ಟು, ಚಾ.
ಅಲ್ಲ, ಮಾಡಕತ್ತಾರ ಅಲ್ಲ, ಇನ್ನು ಏನ್ ಮಾಡ್ಬೇಕ ಅವ್ರು? ಹಾ, ಮಾಡ್ ಮಾಡ್ ಕೊಡಕತ್ತಾರ ನಿಮ್ಗ.
ಓಕೆ ಫ್ರೆಂಡ್ಸ್, ಈಗ ಅಲ್ಲಿ ಪೂಜೆ ತಯಾರಿ ಮಾಡ್ಕೊಂಡಿದ್ದಾಯಿತು. ಇನ್ನು ಅಡುಗೆ ತಯಾರಿ ಅಂತ ಫುಲ್ ಭರ್ಜರಿಯಾಗಿ ನಡೆಯಕಂತೈತಿ. ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಇವಾಗ ಬಾವಿ ಬರ್ಮಪ್ಪಗೆ ಬಂದೇವಿ. ನಾನು ಬಂದಿಲ್ಲ, ನಾನು ರೆಡಿ ಆಗಿ ಹೋಗೀನಿ ಇವಾಗ. ಇಲ್ಲಿ ಈ ವಿಡಿಯೋ ಕ್ಲಿಪ್ಪಿಂಗು ತಮ್ಮ ಮಾಡ್ಕೊಂಡು ಬಂದಾನ. ಇಲ್ಲಿ ದೊಡ್ಡಕ್ಕ ಮತ್ತು ಅಪ್ಪ ಅವ್ವ ಎಲ್ಲರೂ ಬಂದಾರ ನೋಡ್ರಿ ಬಾವಿ ಬರ್ಮಪ್ಪಗೆ ಪೂಜೆ ಮಾಡಕ್ಕೆ ಅಂತೇಳಿ. ಈಗ ಯಾಕೆ ಬಂದಾರ ಅಂತಂದ್ರೆ, ಮೊದಲ ನಾವು ಊರನ್ನ ಗ್ರಾಮ ದೇವತೆಗೆಲ್ಲ ಉಡಿ ತುಂಬಿ ಪೂಜೆ ಮಾಡಿದ್ವಿ ಗೃಹ ಪ್ರವೇಶಕ್ಕಿಂತ ಮೊದಲು. ಮತ್ತು ಇವಾಗ ಯಾಕೆ ಬಂದಾರ ಅಂತಂದ್ರೆ ಫ್ರೆಂಡ್ಸು, ಮನೆಗೆ ಹೊಸ ದೇವ್ರು ತೊಗೊಂಡು ಬಂದಾರ. ಮೊದಲಿನ ಹಳೆ ದೇವರು ಒಂದೆರಡು ಮುಕ್ಕಾಗಿದ್ದು ಅಂತ. ಸೊ ಹಾಗಾಗಿ ಹೊಸ ದೇವರು ಮಾಡ್ಸ್ಯಾರ, ತೊಗೊಂಡು ಬಂದಾರ. ಸೊ ಅವನ್ನ ತೊಗೊಂಡು ಬಂದ್ಮ್ಯಾಗ ನಮ್ಮ ಮನೆ ಒಳಗೆ, ನಮ್ಮ ಊರೊಳಗೆ ಬಾವಿ ಭರಮಪ್ಪ ಅಂತ ಐತಿ. ಸೊ ಮೊದಲು ಇಲ್ಲಿ ಬಂದು ಪೂಜೆ ಮಾಡಿಕೊಂಡು ಆ ನಂತರ ಆ ದೇವ್ರುಗಳನ್ನ ಹೊಸ ಮನೆಗೆ ತಗೊಂಡು ಹೋಗುವಂತಹ ಶಾಸ್ತ್ರ ಸಂಪ್ರದಾಯ ಐತಿ ನೋಡ್ರಿ. ನಮ್ಮ ಮನೆ ಒಳಗೆ ಪ್ರಥಮ ಪೂಜೆ ಬಂದು ಈ ಬಾವಿ ಭರಮಪ್ಪ ಪೂಜೆ ಮಾಡಿದ ಮ್ಯಾಗ ಆನಂತರ ಬೇರೆ ಕೆಲಸಗಳೆಲ್ಲ ಮಾಡುವಂಥದ್ದು ನೋಡ್ರಿ. ಈ ಬಾವಿ ಭರಮಪ್ಪ ಬಂದು ನಮ್ಮ ವಂಶಕ್ಕೆ ಸಂಬಂಧಪಟ್ಟಿರುವಂತಹ ದೇವರು. ಸೊ ಇದ್ರದ್ದು ಡಿಟೇಲ್ ಒಂದು ಸ್ಟೋರಿನೂ ನಾನು ಹಾಕೀನಿ ಸಪ್ರೇಟಾಗಿ. ಆ ಸ್ಟೋರಿನ ನೀವು ಬೇಕಿದ್ರೆ ನೋಡ್ಬೋದು. ನನ್ನ ಯೂಟ್ಯೂಬ್ ಚಾನಲ್ ಪ್ರೊಫೈಲ್ ಒಳಗೈತಿ ನೋಡ್ರಿ, ಚೆಕ್ ಮಾಡಿರಿ. ಸೊ ರಿಯಲ್ ಸ್ಟೋರಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೇನಿ, ನಮ್ಮ ವಂಶದಲ್ಲಿ ನಡೆದಿರುವಂತಹ ರಿಯಲ್ ಸ್ಟೋರಿನ. ಸೊ ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡಕ್ಕಂತೀನಿ. ಈ ವ್ಲಾಗ್ ಇಷ್ಟ ಆಗಿದ್ರೆ ಗೊತ್ತಲ್ಲ, ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ. ಸೊ ನಾನು ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಸೊ ಅಲ್ಲಿವರೆಗೂ ಬೈ ಬಾಯ್.